35ನೇ ವರ್ಷದ ಅಯ್ಯಪ್ಪ ಸ್ವಾಮಿ ಭಜನಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಶಬರಿಮಲೆ ಮಾದರಿಯಲ್ಲೇ ನಿರ್ಮಾಣವಾಗಿದ್ದ ಅದ್ಭುತ ಅಯ್ಯಪ್ಪ ಸ್ವಾಮಿಯ ದೇವಾಲಯದ ಮಂಟಪದಲ್ಲಿ ತಮಿಳುನಾಡಿನ ಪ್ರಖ್ಯಾತ ಭಕ್ತಿ ಗೀತೆಗಳ ಗಾಯಕ ವೀರಮಣಿ ರಾಜ್ ನೇತೃತ್ವದಲ್ಲಿ ಅಮೋಘ ಭಜನಾ ಕಾರ್ಯಕ್ರಮ ನಡೆಯಿತು. ಸಂಜೆ 6 ಗಂಟೆಯಿಂದ ರಾತ್ರಿ 11ರವರೆಗೆ ಅಯ್ಯಪ್ಪ ಭಕ್ತಿ ಗೀತೆಗಳನ್ನ ಕೇಳುತ್ತಾ ಅಯ್ಯಪ್ಪನ ಕೃಪೆಗೆ ಭಕ್ತ ಸಾಗರ ಪಾತ್ರರಾದರು. ವಿವಿಧ ಬಗೆಯ ಹೂಗಳಿಂದ ಅಯ್ಯಪ್ಪನ ಮೂರ್ತಿ ಅಲಂಕಾರಗೊಂಡಿದ್ದು, ಅಭಿಷೇಕ ಪ್ರಿಯ ಅಯ್ಯಪ್ಪ ಸ್ವಾಮಿಗೆ ಹತ್ತಾರು ಬಗೆಯ ಅಭಿಷೇಕ ನಡೆಯಿತು. ಈ ಅಮೋಘ ಅಯ್ಯಪ್ಪ ಭಜನಾ ಕಾರ್ಯಕ್ರಮದಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಅಯ್ಯಪ್ಪ ಮಾಲಾಧಾರಿಗಳು ಭಾಗಿಯಾಗಿದ್ರು. ಕೊರಟಗೆರೆ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಈ ಅದ್ಭುತ ಕಾರ್ಯಕ್ರಮ ನಡೆದಿದ್ದು, ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅಯ್ಯಪ್ಪ ಮಾಲಾಧಾರಿಗಳಿಗೂ ಹಾಗೂ ಭಕ್ತಾದಿಗಳಿಗೂ ವಿಶೇಷ ಭೋಜನದ ವ್ಯವಸ್ಥೆಯೂ ಕೂಡ ಕಲ್ಪಿಸಲಾಗಿತ್ತು. ಕೊರೆಯುವ ಚಳಿಯಲ್ಲಿ ಅಯ್ಯಪ್ಪನ ಭಜನೆಯಲ್ಲಿ ಭಕ್ತ ವೃಂದ ಮೈಮರೆತ ದೃಶ್ಯ ಕಂಡುಬಂತು. ಭಕ್ತಾದಿಗಳು ವಿಶೇಷ ಅಯ್ಯಪ್ಪನ ಮಂಟಪವನ್ನ ನೋಡಲು ಸಂಜೆಯವರೆಗೂ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಭಕ್ತ ಮಂಡಳಿಯ ಎಲ್ಲಾ ಸದಸ್ಯರು, ತಾಲೂಕಿನ ಗ್ರಾಮಸ್ಥರು, ಅಯ್ಯಪ್ಪ ಮಾಲಾಧಾರಿಗಳು ಪಾಲ್ಗೊಂಡಿದ್ರು. Harish Babu BH, Time 9 News, Koratagere.